Hi friends, welcome back to my live channel. Live join ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಲೈವಿಗೆ ಜಾಯ್ನ್ ಆಗಿ ಮೆಸೇಜ್ ಹಾಕಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಮೆಸೇಜ್ ಹಾಕಿ, ಲೈವಿಗೆ ಜಾಯ್ನ್ ಆದರೂ ಮೆಸೇಜ್ ಹಾಕಿ ಸಪೋರ್ಟ್ ಮಾಡಿ. ಯಾಶ್ತ್ರೀ ವಿಜಯ್ ಎಸ್ ಪಿ ಅವರು, ಯಾಶ್ತ್ರೀ ವಿಜಯ್ ಎಸ್ ಪಿ ಅವರೇ ಹಾಯ್, ಹಾಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಯಾಶ್ತ್ರೀ ವಿಜಯ್ ಎಸ್ ಪಿ ಅವರು ಹಾ ನಾನೇ, ಹಾಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಇವತ್ತು ಒಂದು ಟಾಪಿಕ್ ಬಗ್ಗೆ ಬಂದಿದ್ದೀನಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಮಂಜುನಾಥ್ ಮಂಜು ಅವರು ಹಾಯ್ ಮಂಜುನಾಥ್ ಅವರೇ, ಹಾಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ಯಾಶ್ತ್ರೀ ವಿಜಯ್ ಎಸ್ ಬಿ ಅವರು, ಅಯ್ಯೋ ಕೊಡೋಣ, ನೀವು ಕೇಳೋದೆಚ್ಚ. ರಕ್ಷಿತ್ ನಾಯ್ಕ್ ಅವರು, ಮೇಡಮ್ ರೇವಂತ್ ಗೌಡ ಗೊತ್ತಾ? ಯಾರು ಬ್ರದರ್ ಅವರು? ರಕ್ಷಿತ್ ನಾಯ್ಕ್ ಅವರು, ನಿಮ್ಮ ಫ್ಯಾನ್ ರೇವಂತ್ ಗೌಡ ಗೊತ್ತಿಲ್ಲ ಬ್ರದರ್. ನೋ ಚಾನ್ಸ್ ಆದರೆ ಉಪ್ಪಿಟ್ಟು ಕೊಡಬಹುದು. ನಂದ ಅವರು ಹಾಯ್ ಅಮ್ಮ. ಹಾಯ್ ನಂದ ಅವರೇ, ಹಾಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಯಾಶ್ರೀ ವಿಜಯ್ ಎಸ್ ಬಿ ಅವರು, ಕೊಟ್ಟಿದ್ದೀನಿ ನೋಡ್ರಿ. ನಂದ ಅವರೇ ಹಾಯ್. ನೋ ಚಾನ್ಸ್ ಅವರೇ, ಆದರೆ ಉಪ್ಪಿಟ್ಟು ಕೊಡಬಹುದು ಅಂತ ಹೇಳ್ತಿದ್ದೀರಲ್ಲ, ನಾನು ಹಾಕಿರೋ ಟಾಪಿಕ್ ಏನು, ನೀವೇ ನೀವು ಹೇಳ್ತಿರೋ ಆನ್ಸರ್ ಏನು, ಒಂದಕ್ಕೊಂದಕ್ಕೆ ಸಂಬಂಧನೇ ಇಲ್ಲ. ಕಿಂಗ್ ಟೈಗರ್ ಅವರು ಹಲೋ, ಹಾಯ್ ಕಿಂಗ್ ಟೈಗರ್ ಅವರೇ, ಹಾಗೆ ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ನೋ ಚಾನ್ಸ್ ಅವರು ಧನ್ಯವಾದಗಳು. ರಕ್ಷಿತ್ ನಾಯ್ಕ್ ಅವರು, ಮೇಡಮ್ ರೇವಂತ್ ಗೌಡ ಟೀ ಶಾಪ್ ಇದೆ, ಎಲ್ಲಿದೆ ಗೊತ್ತಿಲ್ವಲ್ಲ ನಮಗೆ, ಯಾವ ಊರು ನಿಮ್ಮದು? ರಾಕೇಶ್ ಎಚ್ ಕೆ ರಾಕೇಶ್ ಅವರು ಹಾಯ್ ರಾಕೇಶ್ ಅವರೇ, ಹಾಗೆ ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ನೋ ಚಾನ್ಸ್ ಅವರು just fun. Okay. No chance ಅವರೇ, ನಾನು ಹಾಕಿರೋ ಟಾಪಿಕ್ ಬಗ್ಗೆ ಸ್ವಲ್ಪ ನಿಮ್ಮ ಅಭಿಪ್ರಾಯ ಅನಿಸಿಕೆನ ತಿಳಿಸಿ. ರಕ್ಷಿತ್ ನಾಯ್ಕ್ ಅವರು, ಕನಕಾಪುರ ರೇವಂತ್ ಗೌಡ ಗೊತ್ತಿಲ್ಲ ಬ್ರದರ್. ಕಿಂಗ್ ಟೈಗರ್ ಅವರು ಹೌದಾ ಹುಲಿಯಾ. ನೋ ಚಾನ್ಸ್ ಅವರು ಲೈಕ್ ಶೋ ಆಗ್ತಿಲ್ಲ ಯಾಕೆ? ನೀವು ಕೊಟ್ಟಿಲ್ಲ ಅನಿಸುತ್ತೆ. ಒಂದು ಲೈಕ್ ಕೊಟ್ಟಿದ್ದಾರೆ ತೋರಿಸ್ತಾ ಇದೆ, ನೀವು ಕೊಟ್ಟಿಲ್ಲ ಅನಿಸುತ್ತೆ ತೋರಿಸ್ತಾ ಇಲ್ಲ. ನೋ ಚಾನ್ಸ್ ಅವರು ಇವಾಗ ನೋಡಿ, ಇವಾಗ ಕಾಣಿಸ್ತಿದೆ ನೋಡಿ, ಇಷ್ಟವರೆಗೂ ನೀವು ಕೊಟ್ಟಿರಲಿಲ್ಲ ಅನಿಸುತ್ತೆ, ಇವಾಗ ಬಂದೈತೆ ನೋಡಿ.
ಶಂಭು ಅವರು ಹಾಗೆ ಹೋಗ್ತೀನಿ, ನನಗೆ ದ್ರೋಹ ಕೂಡ ಬೈಬಾರ್ದಲ್ವಾ? ನೋ ಚಾನ್ಸ್ ಅವರು ಎಸ್ ಎಸ್. ನೋಡಿ, ನಾನು ಆವಾಗಲೇ ನೀವು ಕೊಟ್ಟಿಲ್ಲ ಅಂತ ಹೇಳಿದೆ, ಇವಾಗ ಎಸ್ ಎಸ್ ಅಂತ ಹೇಳ್ತಾ ಇದ್ದೀರಾ. ಫ್ರೆಂಡ್ಸ್, ಹಾಗೆ ಟಾಪಿಕ್ ಬಗ್ಗೆ ಸ್ವಲ್ಪ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಶಂಭು ಅವರು ಉಪ್ಪು ತಿಂದ ಮನೆಗೆ ದ್ರೋಹ ಬಗೆಯಬಾರ್ದಲ್ವಾ ಅಂತ ಏನೋ ಹಾಕಿದ್ದೀರಾ. ಹೌದು. ಕಿಂಗ್ ಟೈಗರ್ ಅವರು ತಗೊಳ್ಳಿ ಲೈಕ್, thank you. Friends, ಹಾಗೆಯೇ ಸ್ವಲ್ಪ ಟಾಪಿಕ್ ಬಗ್ಗೆನೂ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಯಾಶ್ರೀ ವಿಜಯ್ ಎಸ್ ಪಿ ಅವರು ಎಲ್ಲಿ, ಯಾವ ಊರು? ಹಾಸನ್. ರೇವಂತ್ ಕೋಮಲ ರೇವಂತ್ ಅವರು ಕಾಫಿ ಕಾಫಿ ಆಯಿತು, ನಿಮ್ದಾಯ್ತಾ? ರಕ್ಷಿತಾ ನಾಯ್ಕ ಅವರು ಮೇಡಮ್ ರೇವಂತ್ ಗೌಡ ತುಂಬ ಸುಂದರ ಹುಡುಗಿ. ಯಾಶ್ರೀ ವಿಜಯ್ ಎಸ್ ಪಿ ಅವರು ಹಾಸನ್, ಹೌದು. ರಕ್ಷಿತ್ ಅವರೇ, ನೀವು ಏನು ಹೇಳ್ತಾ ಇದ್ದೀರಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ರವೀಂದ್ರ ಪೂಜಾರಿ ಅವರೇ ಲೈಕ್, thank you Ravindra Poojary ಅವರೇ. ಕಾಫಿ ಆಯ್ತಾ? ಯಾಸ್ತ್ರಿ ವಿಜಯ್ ಎಸ್ ಪಿ ಅವರು ನಾನು ಹಾಸನ್, ಸೂಪರ್. ವಿಜಯ್ ಅವರು ಯಾವ ಊರು? ಚನ್ನರಾಯಪಟ್ಟಣ. ರೇವಂತ್ ಕೋಮಲ ರೇವಂತ್ ಅವರು ವಿಷಯ ಏನಪ್ಪ? ನವೀನ್ ಬಿ ಅವರು ಜೈ D boss. Mister Vishnu six three ಅವರು ತೆಲುಗು. ರವೀಂದ್ರ ಪೂಜಾರಿ ಅವರೇ thank you ನಿಮ್ಮ ಸಪೋರ್ಟಿಗೆ. ಆಮ ನಡುಮನೆಯವರು ಕನ್ನಡ ಬಳಸಿ, ಕನ್ನಡ ಉಳಿಸಿ.
ಸಂತು ಆರ್ಮಿಯವರು hi hello madam. Hi Santu ಅವರೇ. Thank you Ravindra Poojary ಅವರೇ. ಯಾಶ್ರೀ ವಿಜಯ್ ಎಸ್ ಪಿ ಅವರು ಬಾಯ್. ಸಂತು ಆರ್ಮಿಯವರು ನಿಮ್ಮದು ಯಾವ ಊರು ಮೇಡಮ್? ನಮ್ಮದು ಹಾಸನ್. ಅಮ್ಮ ನಡುಮನೆಯವರು ಇಂಗ್ಲೀಷ್ ಜನಗಳೇ ಕನ್ನಡ ಲಿಪಿಯಲ್ಲಿ ಸಂದೇಶ ಹಾಕಿ. ಕಿಂಗ್ ಟೈಗರ್ ಅವರು ಮೇಡಮ್ ಹೌಸ್ ಚನ್ನರಾಯಪಟ್ಟಣ ಬ್ರದರ್. ಅಮ್ಮ ನಡುಮನಿಯವರು ಉತ್ತಮ ಬೆಂಬಲ. Thank you ನಡುಮನಿಯವರೇ. ನಡುಮನಿಯವರು ಏನಾದರೂ ಆಗು, ಮೊದಲು ಮಾನವನಾಗು. ನಾಗರಾಜ್ ಅವರೇ ಹಾಯ್. ಸಂತು ಆರ್ಮಿಯವರೇ. ನಡುಮನಿಯವರು ಮೆಚ್ಚುಗೆ ಕೊಟ್ಟಿರುವೆ, thank you. ನಡುಮನೆಯವರು ಮರೆಯಲ್ಲಿ ಇರುವ ಜನರೇ ದಯವಿಟ್ಟು ನೇರ ಪ್ರಸಾರಕ್ಕೆ ಬಂದ್ ಬಂದು ಮೆಚ್ಚುಗೆ ಕೊಡಿ, ಹಾಗೆ ಸಂದೇಶ ಹಾಕಿ. Thank you Santu ಆರ್ಮರಿ ಅವರೇ, ಆರ್ಮಿಯವರೇ. ರೇವಂತ್ ಕೋಮಲ ಅವರು ವಿಷಯ ಬೇಗ ಹೇಳಿದ್ರೆ ಕೇಳಿಸ್ಕೊತೀವಪ್ಪ. ಒಂದು ಟಾಪಿಕ್ ಹಾಕಿದ್ದೀನಿ ನೋಡಿ, ಅನ್ನ ಹಾಕಿದ ಮನೆಗೆ ಕನ್ನ ಹಾಕುವ ಕೆಲಸ ಮಾಡಬಾರ್ದು ಏನಂತೀರಾ? ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ತಿಳಿಸಿ ನಿಮ್ಮ ಮೆಸೇಜ್ ಮುಖಾಂತರ ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದೀನಿ. ನಡುಮನೆಯವರು ಶುಭ ಸಂಜೆ. ಕರ್ನಾಟಕದ ಕನ್ನಡ ಜನಗಳೇ ದಯವಿಟ್ಟು ಕನ್ನಡ ಲಿಪಿಯಲ್ಲಿ ಸಂದೇಶ ಹಾಕಿ. ಹರಿ ಓಂ ಹರಿ ಓಂ ಹರಿ ಓಂ. ಸಂತು ಆರ್ಮಿಯವರು ಮೇಡಮ್ ನಿಮ್ಮ ಲೈವ್ನ ನಾನು ಜಮ್ಮು ಕಾಶ್ಮೀರದಿಂದ ನೋಡ್ತಿದ್ದೀನಿ. Thank you Santu ಆರ್ಮಿಯವರೇ. Ugramm team Hitler hi sister. Hi Ugramm team Hitler ಅವರೇ, ಹಾಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಉಗ್ರಂ ಟೀಮ್ ಹಿಟ್ಲರ್ ಅವರು ನಡುಮನಿ ಸರ್ ನಮಸ್ಕಾರ. ಸಂತು ಆರ್ಮಿ ಅವರೇ thank you very much. ಹೀಗೆ ನಿಮ್ಮ ಸಪೋರ್ಟ್ ಇರಲಿ.
ಸಂತು ಆರ್ಮಿಯವರು ಶಿವಮೊಗ್ಗದಲ್ಲಿ ಎಲ್ಲಿಂದ? ಶಿವಮೊಗ್ಗ ಅಲ್ಲ, ಹಾಸನ್. ರೇವಂತ್ ಕೋಮಲ ರೇವಂತ್ ಅವರು ಇವಾಗಿನ ಜನಗಳ ಹಾಗೆ ಹೀಗೇನೆ ಅಲ್ವಾ ಪ್ರಪಂಚ. ಅದೇನೆ ಏನು ಅಂತಂದರೆ ಫಸ್ಟೇ ಹೇಳ್ತಾರೆ, ಅನ್ನ ಹಾಕಿದ ಮನೆ ಗೊಬ್ಬರ ಹಾಕಿದ ಹೊಲ ಯಾವತ್ತೂ ಹಾಳಾಗೋದಿಲ್ಲ ಅಂತ ಅಂದ್ಬಿಟ್ಟು. ಹಾಗೆಯೇ ಕೆಲವು ಜನರು ಅನ್ನ ಹಾಕಿದ ಮನೆಗೆ ಕನ್ನ ಹಾಕ್ತಾರೆ ಅಂತ ಜನಗಳಿಗೆ ನೀವೇನು ಹೇಳ್ತೀರಾ ಅನ್ನೋ ಅಭಿಪ್ರಾಯ ತಿಳಿಸಿ. ಜಯಪ್ರಕಾಶ್ ಅವರೇ ಹಾಯ್, ಹಾಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಸಂತು ಆರ್ಮಿ ಅವರೇ thank you. Santu ಆರ್ಮಿಯವರು ಹಾಸನ್, ಓಕೆ ಹೌದು. ಮಹಿಮಾ ಕುಮಟ ಅವರು ಹಾಯ್ ಅಕ್ಕ. ಹಾಯ್ ಮಹಿಮಾ ಕುಮಟ ಅವರೇ, ಕಾಫಿ ಆಯ್ತಾ? ರಂಗನಾಯಕ್ ಅವರೇ ಹಾಯ್. ಮಹಿಮಾ ಕುಮಟ ಅವರು ಟೀ ಆಯ್ತಾ? ಆಯಿತು ಮಹಿಮಾ ಕುಮಟ ಅವರೇ, ನಿಮ್ದಾಯ್ತಾ? ಸಂತು ಆರ್ಮಿ ಅವರೇ thank you very much. Revanth Komal ಅವರು ಕರ್ಮ ರಿಟರ್ನ್ಸ್ ಅಷ್ಟೇನೆ. ಹೌದು, ಅನ್ನ ಹಾಕಿದ ಮನೆಗೆ ಯಾರು ಕನ್ನ ಹಾಕ್ಬಿಟ್ಟು ಹೋಗ್ತಾರೆ ಅಂಥವ್ರಿಗೆ ಕರ್ಮ ಅನ್ನೋದು ಯಾವತ್ತೂ ಬಿಡೋದಿಲ್ಲ. ಕರ್ಮ ರಿಟರ್ನ್ಸ್ ಆಗೇ ಆಗುತ್ತೆ. ಲೇಟಾಗಿ ಬಂದ್ರೂ ಲೇಟೆಸ್ಟಾಗಿ ಬರುತ್ತೆ. ಸಂತು ಆರ್ಮಿಯವರು ಲೈಕ್ ಡನ್ ರೀ ಬಾ, thank you Santu ಅವರೇ. ಜಯಪ್ರಕಾಶ್ ಅವರು ಈಗ ಹಾಗೇನಿಲ್ಲ, ಇದು ಕಲಿಯುಗ. ಮಹಿಮಾ ಕುಮಟ ಅವರು ಆಯಿತು ಅಕ್ಕ. ಜಯಪ್ರಕಾಶ್ ಅವರು ಲೈಕ್ ಓಕೆ, thank you Jayaprakash ಅವರೇ. ದುಂಡಪ್ಪ ಅವರೇ ಸಿಸ್ಟರ್, ನಾವು ನಂಬಿದ್ರೆ ತಾನೇ ಅವರು ಅನ್ನ ತಿಂದು ಕನ್ನ ಹಾಕೋದು. ನಾವು ತುಂಬ ವಿಚಾರ ಮಾಡಿ ಸ್ನೇಹ ಮಾಡಬೇಕು. ನೀವು ಹೇಳ್ತಿರೋದು ಕರೆಕ್ಟೇ, ಆದರೆ ಫಸ್ಟು ಯಾರನ್ನು ನಂಬೋದಿಕ್ಕಾಗಲ್ಲ ಅಲ್ವಾ? ಎಲ್ಲರೂ ಅದೇ ರೀತಿ ಆ ಒಳ್ಳೆಯವ್ರ ಥರನೇ ನಾಟಕ ಆಡ್ತಾರೆ. ಸಂತು ಆರ್ಮಿಯವರು ಮಂಡ್ಯ ನಮ್ಮದು ಸೂಪರ್ ಸಂತು ಅರ್ಮ ಆರ್ಮಿಯವರೇ.
ಶಿವಾನಂದ್ ಅವರೇ ಹಾಯ್. ಹೇ ಬಂಟಿ, ನಿನ್ನ ಸಾಬೂನ್ ಸ್ಲೋನಾ? ಹಾಯ್, ಎಲ್ಲಿ ನಾಪತ್ತೆ ಆಗಿಬಿಟ್ಟಿದ್ರಿ? ಸಂತು ಅವರು, ನೀವು ಯಾಕೆ ನಂಬ್ತೀರಾ? ನಂಬೋ ಪ್ರಶ್ನೆ ಅಲ್ಲ ಬ್ರದರ್, ಯಾಕೆ ಅಂತ ಅಂದರೆ ಪ್ರತಿಯೊಬ್ಬರಿಗೂ ಅಂದರೆ ನಂಬಿ ಮನೆ ಅಂದರೆ ನಾವು ಮನೇಲಿ ನಂಬಿ ಅವ್ರಿಗೆ ಅನ್ನ ಹಾಕಿರ್ತೀವಿ, ಲಾಸ್ಟಿಗೆ ಅವರು ತಿಂದ ಮನೆಗೆ ದ್ರೋಹ ಮಾಡಿ ಹೋಗ್ತಾರಲ್ಲ, ಅಂಥವ್ರ ಬಗ್ಗೆ ಏನು ಹೇಳ್ತೀರಾ ಅಂತ ಅಂದ್ಬಿಟ್ಟು ನಾನು ಕೇಳ್ತಾ ಇರೋದು. ಮನುಷ್ಯರಿಗೆ ಅನ್ನ ಹಾಕಬೇಕು ಅನ್ನ ಹಾಕಬೇಕು ಅಂತ ಹೇಳ್ತಾರೆ, ಅಂತ ಅಂಥ ಮನುಷ್ಯರುಗಳು ನಮ್ಮನೇಲೇ ತಿಂದು ನಮಗೆ ದ್ರೋಹ ಮಾಡಿ ಹೋಗ್ತಾರಲ್ಲ, ಅಂಥವ್ರಿಗೆ ಏನು ಹೇಳ್ತೀರಾ? ಸಂತು ಆರ್ಮಿಯವರು, ನೀವು ಯಾಕೆ ನಂಬ್ತೀರಾ? ಅದು ನೀವು ಹೇಳೋದಂತೂ ನಿಜನೇ. ರಾಜು ಒನ್ ಫೋರ್ ತ್ರೀ ಅವರು ಹಾಯ್ ರಾಜು ಅವರೇ. ದುಂಡಪ್ಪ ಅವರು, ಅಂದರೆ ನಿಮ್ಮ ಪ್ರಕಾರ ಎಲ್ಲರೂ ಹಾಗೆ ಇರ್ತಾರೆ ಅನ್ನಿ. ಇಲ್ಲ ಇಲ್ಲ, ನನ್ನ ಪ್ರಕಾರ ಎಲ್ಲರೂ ಆ ಥರ ಇರ್ತಾರೆ ಅಂತ ನಾನು ಹೇಳ್ತಾ ಇಲ್ಲ. ಕೆಲವರು ಆ ರೀತಿ ಇರ್ತಾರೆ. ತಿಂದ ಮನೆನ ಯಾವತ್ತಿದ್ರೂ ಒಂದು ತುತ್ತನ್ನ ತಿಂದ್ರೂ ಆ ಮನೆನ ನೆನೆಸ್ಕೋಬೇಕಂತೆ. ಉಪ್ಪು ತಿಂದ ಮನೆಗೆ ಅದು ಯಾವತ್ತೂ ದ್ರೋಹ ಮಾಡಬಾರ್ದಂತೆ. ಅಂಥ ಜನಗಳಿಗೆ ಮಾತ್ರ ನಾನು ಹೇಳ್ತಾ ಇರೋದು. ನಾನು ಇಲ್ಲಿ ಎಲ್ಲರನ್ನೂ ತಗೊಳ್ತಾ ಇಲ್ಲ ದುಂಡಪ್ಪ ಅವರೇ. ಏ ಬಂಟಿ, ನಿನ್ನ ಸಾಬೂನ್ ಸ್ಲೋನಾ? ನಾನು ನಾಪತ್ತೆನಾ? ಹೌದು, ನಿನ್ನೆ ಮೊನ್ನೆ ಎಲ್ಲ ಫುಲ್ಲು ನಾಪತ್ತೆ ಆಗಿಬಿಟ್ಟಿದ್ರಲ್ಲ. ವೆಂಕಟೇಶ್ ಕೆ ಅವರು hi, good evening, my name is Venkatesh K, Doddaballapura, Bangalore district, Karnataka. Coffee ಆಯಿತಾ? ನಮ್ದು ಕಾಫಿ ಆಯಿತು ವೆಂಕಟೇಶ್ ಅವರೇ, ನಿಮ್ದಾಯ್ತಾ? ಹಾಗೆ ನಮ್ಮ ಚಾನಲ್ಗೆ ಹೊಸ್ದಾಗಿ ವಿಸಿಟ್ ಕೊಟ್ಟಿದ್ರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ವೆಂಕಟೇಶ್ ಅವರೇ ಹಾಯ್. ಏ ಬಂಟಿ, ನೀನು ಸಾಬೂನ್ ಸ್ಲೋನಾ? ಅಂಥವ್ರಿಗೆ ಏನು ಮಾಡಬೇಡಿ, ಜಸ್ಟ್ ಬಿಟ್ಟು ಬಿಡಬೇಕು. ದೇವರು ಇದ್ದಾನೆ, ದೇವರ ಮೇಲೆ ದೇವರಿದ್ದಾನೆ ಮೇಲೆ ನೋಡೋಕೆ ಎಲ್ಲನೂ. ಹೌದು, ಅಂದರೆ ಅವರು ಚೆನ್ನಾಗೇ ಇರ್ತಾರಲ್ಲ, ಏನು ಮಾಡೋದು, ದೇವ್ರ ಅಂಥವ್ರನ್ನ ನೋಡೇ ಇರಲ್ಲ. ಯಾಕೆಂದರೆ ಫಸ್ಟೇ ಹೇಳ್ತಾರೆ, ಅನ್ನ ಹಾಕಿದ ಮನೆ ಗೊಬ್ಬರ ಹಾಕಿದ ಹೊಲ ಯಾವತ್ತೂ ಹಾಳಾಗೋದಿಲ್ಲ ಅಂತ ಅಂದ್ಬಿಟ್ಟು. ಆ ಅನ್ನ ಹಾಕಿದ ಮನೆಗೆ ದ್ರೋಹ ಮಾಡಿ ಕನ್ನಾಕಿ ಹೋಗೋರ್ನ ದೇವ್ರಿನ್ನೂ ಚೆನ್ನಾಗಿ ಇಟ್ಟಿರ್ತಾನಲ್ಲ, ಏನು ಮಾಡೋದು? ದುಂಡಪ್ಪ ಅವರು, ರಾಜು ಇದೆಲ್ಲ ಬೇಕಾ? ಮುನಿರಾಜ್ ಅವರು ಯಾವ ಊರು ಬ್ರದರ್? ನಮ್ಮದು ಹಾಸನ್. ಸಂತು ಆರ್ಮಿಯವರು, ಒಂದು ನಾಯಿಗೆ ಅನ್ನ ಹಾಕಿ, ಅದು ಯಾವಾಗಲೂ ನಿಮ್ಮ ಋಣ ಯಾವಾಗಲೂ ಮರೆಯೋದಿಲ್ಲ. ಹೌದು ಸಂತು ಆರ್ಮಿಯವರೇ, ಆ ನಾಯಿಗೆ ಒಂದು ತುತ್ತು ಅನ್ನ ಹಾಕಿದ್ರು ಅದು ಯಾವತ್ತಿದ್ರೂ ನಮ್ಮ ಋಣನ ಮರೆಯೋದಿಲ್ಲ. ಮನುಷ್ಯನ ಜೀವಿಗೆ ನೀವು ಸಾಯೋವರೆಗೂ ಅನ್ನ ಹಾಕಿದರೆ ಅದು ತಿಂದು ಇವತ್ತು ತಿನ್ನುತ್ತೆ, ನಾಳೆ ಹೋಗಿ ನಮ್ಮ ಬಗ್ಗೆನೇ ಅಂದರೆ ಆ ಊಟದಲ್ಲಿ ಉಪ್ಪಿಲ್ಲ, ಖಾರ ಇಲ್ಲ, ಹುಳಿ ಇಲ್ಲ, ರುಚಿ ಇಲ್ಲ ಅಂತ ಮಾತಾಡುತ್ತೆ. ಅಂಥ ಮನುಷ್ಯ ಜೀವಿ ಇರುತ್ತೆ.
ನಾನು ಎಲ್ಲರಿಗೂ ಈ ಮಾತು ಹೇಳ್ತಾ ಇಲ್ಲ, ಪ್ರತಿ ಒಂದೊಂದು ಜನಗಳ ರೀತಿ ಇರ್ತಾರೆ ಅಂಥವ್ರಿಗೆ ಹೇಳ್ತಾ ಇದ್ದೀನಿ. ಬಾಪು ಅವರು ಯಾಕೆ ಮೇಡಮ್? ಬಾಪು ಅವರೇ ಹೇಳಿ, ಅನ್ನ ಹಾಕಿದ ಮನೆಗೆ ಕನ್ನ ಹಾಕುವ ಕೆಲಸ ಮಾಡಬಾರ್ದು ಏನಂತೀರಾ ಅಂತ ಜನಗಳನ್ನ ಏನು ಮಾಡಬೇಕು? ಬಾಪು ಅವರು ಚಪ್ಪಲಿಲಿ ಹೊಡಿಬೇಕು. ಹಾಗೆಲ್ಲ ಮಾಡೋದಿಕ್ಕೆ ಹೋಗಲ್ಲ. ಅವಕ್ಕೆ ಎಷ್ಟು ವರ್ಷ ಅನ್ನ ಹಾಕಿದ್ರು ಅವು ಮರ್ತು ಬಿಡ್ತವೆ ತಿಂದಿದ್ದ ಅನ್ನನ. ನಾವು ಅಂದರೆ ನಾವು ಬಿಟ್ರು ಕರ್ಮ ಬಿಡೋದಿಲ್ಲ ಅಂಥವ್ರಿಗೆ, ಸುಮ್ಮನೆ ಇದ್ದು ನೋಡಬೇಕು. ಮುನಿರಾಜ್ ಅವರು ಏನು ಫೇಮಸ್ ಹಾಸನ್? ನಮ್ಮದು ಕೋಲಾರ್. ಯಾಕೆಂದ? ಸಂತು ಆರ್ಮಿಯವರು ಓಕೆ ಮೇಡಮ್, ನಂದು ಡ್ಯೂಟಿ ಇದೆ, ಬಾಯ್ ಬಾಯ್. ಸಬ್ಸ್ಕ್ರೈಬರ್ ಮಾಡ್ಕೊಂಡಿದ್ದೀನಿ, ಮತ್ತೆ ಸಿಗೋಣ ರೀ. Thank you ಸನ್ ಸಂತು ಅವರೇ. ಯಾಕ ದೆವ್ವ ಬಂದೈತಾ? Thank you Santu ಅವರೇ ನಿಮ್ಮ ಸಪೋರ್ಟಿಗೆ thank you. Muniraj ಅವರು ನಾಯಿ ಜಾಸ್ತಿ ಸಾಕಿದ್ದೀರಾ, good job. Thank you Muniraj ಅವರೇ. ನಾಯಿ ಇರಲೇಬೇಕು, ಯಾಕೆಂತ ಅಂದರೆ ಒಂದು ಮನೇಲಿ ಒಂದು ನಾಯಿ ಇದ್ದರೆ ಒಂದು ಮನುಷ್ಯ ಇದ್ದಂಗೆ, ಮನುಷ್ಯಂಗೆ ಅಷ್ಟು ಸೇಫ್ಟಿ ಇರುತ್ತೆ. ಒಂದು ನಾಯಿ ಮನೇಲಿ ಸಾಕಿದ್ರೆ ಅಷ್ಟು ಸೇಫ್ಟಿ ಇರುತ್ತೆ. ಸಂತು ಆರ್ಮಿಯವರು first time in your live madam, thank you Santu ಅವರೇ, thank you very much.
ಶಿವನಂದವರು ಹಾಯ್, ಹಾಗೆ ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಸಂತು ಆರ್ಮಿ ಅವರೇ thank you, ಹೀಗೆ ಇರಲಿ ನಿಮ್ಮ ಸಪೋರ್ಟ್. ಸಂತು ಆರ್ಮಿ ಅವರು good night, sweet dreams madam. Okay Santu ಅವರೇ, good night. Thank you Santu army ಅವರೇ. ಸಂತು ಆರ್ಮಿಯವರು ಮತ್ತೆ ಯಾವಾಗ ಲೈವ್ಗೆ ಬರ್ತೀರಾ ನೀವು? ನಾಳೆ ಮಧ್ಯಾಹ್ನ ಸಂತು ಅವರೇ, ಡೈಲಿ ಲೈವ್ ಇದ್ದೇ ಇರುತ್ತೆ. ನಾಳೆ ಒಂದು ಹನ್ನೆರಡು ಗಂಟೆಗೆ ಜಾಯ್ನ್ ಆಗಿ. ಮತ್ತು ನಮ್ಮ ಡೈಲಿ ಲಾಗ್ಸ್ ವೀಡಿಯೋಸ್ಗಳು ಅಪ್ಲೋಡ್ ಆಗುತ್ತೆ, ಚೆಕ್ ಮಾ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೇನೆ ಸಂತು ಅವರು ಪಕ್ಕಾ ರೀ, thank you Santu ಅವರೇ. ಮನೋಜ್ ಅವರೇ ಹಾಯ್, ಹಾಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ನಮ್ಮ ಚಾನಲ್ನ.
ಫ್ರೆಂಡ್ಸ್, ಹಾಗೆ ಲೈವ್ ಜಾಯ್ನ್ ಆದರೂ ಮೆಸೇಜ್ ಹಾಕಿ, ಹಾಗೆ ಸಪೋರ್ಟ್ ಮಾಡಿ. ಆ ಒಂದು ಟಾಪಿಕ್ ಬಗ್ಗೆ ಬಂದಿದ್ದೀನಿ ಇವತ್ತು. ನಿಮ್ಮ ಅಭಿಪ್ರಾಯ ಅನಿಸಿಕೆನ ನಿಮ್ಮ ಮೆಸೇಜ್ ಮುಖಾಂತರ ತಿಳಿಸಿ. ಅನ್ನ ಹಾಕಿದ ಮನೆಗೆ ಕನ್ನ ಹಾಕುವ ಕೆಲಸ ಮಾಡಬಾರ್ದು ಅಂತ ಮನುಷ್ಯರಿಗೆ ನೀವೇನಂತೀರಾ? ಸಂತು ಆರ್ಮಿಯವರು, ನೀವು ನಮ್ಮ ಹತ್ರದವರೇ, ನಿಮಗೆ ಸಪೋರ್ಟ್ ಮಾಡಲಿಲ್ಲ ಅಂದರೆ ಯಾರಿಗೆ ಮಾಡಲಿ? Thank you Santu ಅವರೇ. ರಾಘವೇಂದ್ರ ಅವರೇ ಹಾಯ್, ಹಾಗೆ ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ರಾಘವೇಂದ್ರ ಅವರು ಕಾಫಿ ಆಯಿತು ರಾಘವೇಂದ್ರ ಅವರೇ, ನಿಮ್ದಾಯ್ತಾ? ಸಂತು ಆರ್ಮಿಯವರು ಓಕೆ ಬಾಯ್ ರೀ. ಓಕೆ ಬಾಯ್ ಸಂತು ಅವರೇ. ವೀರಭದ್ರ ಎಸ್ ಹಾಯ್, ಹಾಗೆ ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ವೀರಭದ್ರ ಅವರೇ. ಅನ್ನ ಹಾಕಿದ ಮನೆಗೆ ಕನ್ನ ಹಾಕುವ ಕೆಲಸ ಮಾಡಬಾರ್ದು ಅಂತ ಜನಗಳಿಗೆ ಏನಂತೀರಾ? ನಿಮ್ಮ ಅಭಿಪ್ರಾಯ ಅನಿಸಿಕೆನ ತಿಳಿಸಿ. ದರ್ಶನ್ ಗೌಡ ಅವರು ಬಾ, ನಾನು ಅನ್ನ ಹಾಕ್ತೀನಿ. ನಾನು ನೀವು ಅನ್ನ ಹಾಕಿ ಅಂತ ಹೇಳ್ತಾ ಇಲ್ಲ ಅಂತ ಜನಗಳಿಗೆ ಟಾಪಿಕ್ ಫಸ್ಟು ಅರ್ಥ ಮಾಡ್ಕೊಳ್ಳಿ ದರ್ಶನ್ ಅವರೇ.
ಕಾಲ್ ನೋವು ಬತ್ತು ಕೆಂದ.